Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
CM DCM breakfast ಸಭೆಯ ನಂತರ ಸಚಿವರುಗಳು ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಸಿಎಂ ಆಪ್ತ ಬಣದ ಸಚಿವರಿಂದ ಸಭೆಗಳ ಮೇಲೆ ಸಭೆಯನ್ನ ನಡೆಸಲಾಗ್ತಾ ಇದೆ. 2 ದಿನಗಳಿಂದ ರಾತ್ರಿ ಡಿನ್ನರ್ ಮೀಟಿಂಗ್ಸ್, ಬೆಳಗ್ಗೆ DCM CM breakfast meeting, ಸಂಜೆ ಇವರು ಬಣದವ್ರದ್ದು ಡಿನ್ನರ್ ಮೀಟಿಂಗ್ಸು, ಏನೋ ಒಂದು ಮಾಡೋದಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ನಲ್ಲಿ. ಏನನ್ನೋದು ಗೊತ್ತಿಲ್ಲ. ಮೊನ್ನೆ ಪರಮೇಶ್ವರು ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ರು. ನಿನ್ನೆ ಪರಮೇಶ್ವರು ಸತೀಶ್ ಜಾರಕಿಹೊಳಿ ಹರಿಪ್ರಸಾದ್ ಸಭೆ ಮಾಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ನಡೆದಿರುವಂತದ್ದು ಸಭೆ. ನಿನ್ನೆ ಮಂಗಳೂರಿನಲ್ಲಿ ವೇಣುಗೋಪಾಲ್ ಜೊತೆ ಮೂವರು ಚರ್ಚೆ ಮಾಡಿದ್ದಾರೆ. ಅದಾದ ನಂತರ ಜಾರಕಿಹೊಳಿ ನಿವಾಸದಲ್ಲಿ ಮೂವರು ಸಭೆ ಮಾಡಿರೋದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಇವತ್ತಿಗೆ ಇಷ್ಟರ ಮಟ್ಟಿಗೆ ಒಂದು ಬೆಳವಣಿಗೆ ಆಗಿದೆ ಅಂದ್ರೆ ಅದಕ್ಕೆ ಯಾರ್ಯಾರು ರೀಸನ್ಸ್ ಅಂತ ಬಂದಾಗ ಈಗೆಲ್ಲ ಸಭೆ ಮಾಡ್ತಾ ಇದ್ದಾರಲ್ಲ ಇವ್ರುಗಳೇನೆ. ಮೊದಲಿಗೆ ರಾಜಣ್ಣ, ಅದಾದ್ಮೇಲೆ ಗೃಹ ಸಚಿವ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಇತ್ತೀಚೆಗೆ ಹರಿಪ್ರಸಾದ್ ಅವರು ಬೇರೆ ಸೇರ್ಕೊಂಡಿದ್ದಾರೆ. ಈ ಕಡೆ ಸಭೆ ಮೇಲೆ ಸಭೆ ಮಾಡ್ತಾರೆ, ಡಿನ್ನರ್ ಅಂತ ಸೇರ್ಬಿಟ್ಟು ಸಭೆ ಮಾಡ್ತಾರೆ. ಕೇಳಿದ್ರೆ ನಾವು ಊಟಕ್ಕೆ ಸೇರಬಾರ್ದಾ ಅಂತ ಹೇಳ್ತಾರೆ. ಪರಮೇಶ್ವರ್ ಅವ್ರದ್ದಂತೂ ಉತ್ತರ ಇತ್ತೀಚೆಗೆ ತುಂಬ ಅಂದರೆ ತುಂಬಾನೇ ಅಸಹಜವಾಗಿರತ್ತೆ, ಸಹಜವಾದಂಥ ಪ್ರತಿಕ್ರಿಯೆ ಕೊಡ್ತಾನೇ ಇಲ್ಲ. ಯಾಕೆ ಅನ್ನೋದು ಗೊತ್ತಿಲ್ಲ. ಕರೆದಿದ್ರೆ ನಾನು ಊಟಕ್ಕೆ ಹೋಗ್ತಿದ್ದೆ, ನಾನು ಕರಿತೀನಿ ಅಂತ ಹೇಳ್ತಾರೆ. ಇತ್ತ ಇವ್ರುಗಳೇ ಮೀಟಿಂಗ್ ಮಾಡ್ತಾರೆ. ಹೈಕಮಾಂಡ್ ಈಗಾಗಲೇ ಸೂಚನೆ ಕೊಟ್ಟಿದೆ ಸಾಕಷ್ಟು ಬಾರಿ, ಪ್ರತ್ಯೇಕವಾಗಿ ಸಭೆ ಮಾಡಬೇಡಿ, ಪ್ರತ್ಯೇಕವಾಗಿ ಮೀಟಿಂಗ್ಗಳನ್ನು ಮಾಡೋಕ್ಕೆ ಹೋಗಬೇಡಿ, ನೀವು ಊಟಕ್ಕೆ ಸೇರೋದು ಬೇಡ, ತಿಂಡಿಗೆ ಸೇರೋದು ಬೇಡ, ಕಾಫಿಗೆ ಸೇರೋದು ಬೇಡ ಅಂತ. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಏನು ಚರ್ಚೆ ಮಾಡಿರ್ಬೋದು? ಸಿಎಂ DCM ನಡುವೆ ಹೈಕಮಾಂಡ್ ಸಂಧಾನ, ಸಂಧಾನದ ಬಳಿಕ ಮುಂದಿನ ಸಿಎಂ ಹೇಗೆ ನಿರ್ಧಾರವೆಂಬ ಬಗ್ಗೆ ಚರ್ಚೆ. ಡಿಕೆಶಿಗೆ ಸಿಎಂ ಸ್ಥಾನ ಕೊಡೋದಾದ್ರೆ ದಲಿತರಿಗೆ ಅವಕಾಶ ನೀಡಬೇಕು, ಈ ಬಗ್ಗೆ ಹೈಕಮಾಂಡ್ ಭೇಟಿಯಾಗಿ ಚರ್ಚಿಸೋಕೆ ನಿರ್ಧಾರ. ದಲಿತ ಸಿಎಂ ಕೂಗು ಜಾಗೃತಗೊಳಿಸೋದಕ್ಕೆ ಸಭೆಯಲ್ಲಿ ತೀರ್ಮಾನ. ಹೈಕಮಾಂಡ್ ಭೇಟಿಗೆ ಮುಂದಾದ ಸಿಎಂ ಆಪ್ತ ಬಣದ ನಾಯಕರು. ಇವ್ರು ಮುಂಚೆನೆ ಒಂದು ಪ್ಲಾನ್ ಮಾಡ್ಕೊಂಡಿದ್ರು, ಸಿಎಂ ಬದಲಾಗ್ಲೇಬೇಕು ಅನ್ನೋದೇ ಆದ್ರೆ ದಲಿತ ಸಿಎಂ ಕೂಗನ್ನ ತೇಲ್ಬಿಡೋಣ. ಯಾರು ದಲಿತ ಸಿಎಂ? ಗೃಹ ಸಚಿವರು ಇದ್ದಾರಲ್ಲ ಪರಮೇಶ್ವರ್ ಅವರು. ಅವ್ರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸಿಎಂ ಮತ್ತು DCM breakfast meeting ಮಾಡಿದಾಗ ಮಾಡಲಿ ಸಂತೋಷ ಸರ್, ನೀವು ಸಿಎಂ ಆಗ್ಬೇಕಾ? ಹೌದು, ನಮ್ಮ ಆಪ್ತರಿಗೆ ಆಸೆ ಇದೆ, ಯಾರಿಗೆ ಆಸೆ ಇರಲ್ಲ ಹೇಳಿ ಅಂತ ಹೇಳಿದ್ರು. ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ಈಗ ಸಿಎಂ ಅಂತ ಚೇಂಜ್ ಅಂತ ಏನಾದ್ರು ಬಂದ್ರೆ ಅದು ನೀವೇನೆ ಅಂತ. ಅವ್ರು ಅದಕ್ಕೆ ರೆಡಿಯಾಗಿ ಕೂತ್ಕೊಬಿಟ್ಟಿದ್ದಾರೆ. ಸೊ ಹಂಗಾಗಿ ಮೀಟಿಂಗ್ ಮೇಲೆ ಮೀಟಿಂಗು, ಸಭೆ ಮೇಲೆ ಸಭೆ ಮಾಡ್ತಾ ಇರೋದು. ಸಿಎಂ ಬದಲಾವಣೆ ಅನ್ನೋ ಕೂಗು ಬಂತು ಅಂತಂದ್ರೆ ಅಲ್ಲಿ ದಲಿತ ಸಿಎಂ ಕೂಗನ್ನ ತೇಲ್ಬಿಡೋಣ ಅಂತ ಮುಂದಾಗಿರೋದು. ಇದೇ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ವೇಣುಗೋಪಾಲ್ ಅವ್ರ ಜೊತೆಗೆ ಪ್ರತ್ಯೇಕವಾಗಿ ಸಭೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಾಜಣ್ಣ ಅಂತೂ ನೇರ ನೇರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರೇ ಸಿಎಂ ಇರ್ಲಿ, ಅಕಸ್ಮಾತ್ ಚೇಂಜು ಅಂತಂದ್ರೆ ಪರಮೇಶ್ವರ್ ಅವರಾಗ್ಲಿ ಅಂತ. ಒಟ್ನಲ್ಲಿ dk shivakumar ಆಗ್ಬಾರ್ದು ಅಷ್ಟೇನೆ, ಅದೊಂದು ಉದ್ದೇಶವನ್ನ ಮೇನ್ ಆಗಿ ಇಟ್ಕೊಂಡಿದ್ದಾರೆ.
CM change ಅಂತ ಅಂದ್ರೆ ಅದು ಗೃಹ ಸಚಿವ ಪರಮೇಶ್ವರ್ ಅವರು, ಇಲ್ಲ ಅಂದ್ರೆ CM ಚೇಂಜೇ ಆಗಬಾರ್ದು, dk shivakumar ಮಾತ್ರ CM ಆಗಬಾರ್ದು. ಇದು ಇವರ ಧ್ಯೇಯ ಉದ್ದೇಶ. ಸೊ ಆ ಹಿನ್ನೆಲೆಯಲ್ಲಿ ಮೀಟಿಂಗ್ಗಳ ಮೇಲೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ dk shivakumar ಅವರಿಗೆ, dk shivakumar ಅವರ ಆಪ್ತರಿಗೆ ಗೊತ್ತಿಲ್ಲ ಅಂತ ಅಲ್ಲ, ಗೊತ್ತಿರುವಂಥ ವಿಚಾರ. ಅವ್ರ ಪಾಡಿಗೆ ಅವ್ರು ಸ್ಟ್ರಾಟರ್ಜಿ ಮಾಡ್ತಿದ್ದಾರೆ, ಇವ್ರ ಪಾಡಿಗೆ ಇವ್ರು ಸ್ಟ್ರಾಟರ್ಜಿ ಮಾಡ್ತಿದ್ದಾರೆ.